ಆತ್ಮೀಯ ಸ್ಪರ್ಧಾ ಮಿತ್ರರೇ, ಡೈಸ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ಪರ್ಧಾ ಮಿತ್ರರೇ, ಭಾರತೀಯ ರೈಲ್ವೆ ಇಲಾಖೆಯಿಂದ ಮತ್ತೊಂದು ಹುದ್ದೆಗೆ ನೇಮಕಾತಿ ಪ್ರಕ್ರಿಯೆ ಈಗ ಪ್ರಾರಂಭವಾಗಿದೆ. ಅದು ಯಾವ ಹುದ್ದೆಗೆ ಅಂತಂದರೆ ಗ್ರೂಪ್ ಡಿ ಅಥವಾ ಲೆವೆಲ್ ಒನ್ ಹುದ್ದೆಗೆ ನೇಮಕಾತಿಯ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ಹಾಗಾದರೆ ಇದರ ಅಫಿಷಿಯಲ್ ನೋಟಿಫಿಕೇಷನ್ ಯಾವ ದಿನದಂದು ಬರುತ್ತೆ, ಎಷ್ಟು ಹುದ್ದೆಗಳಿದ್ದಾವೆ, ನೇಮಕಾತಿಯ ಪ್ರಕ್ರಿಯೆ ಯಾವ್ಯಾವ ರೀತಿಯಲ್ಲಿರುತ್ತೆ ಅನ್ನೋ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾರಾದರೂ ಮೊದಲನೇ ಬಾರಿಗೆ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ರಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಸ್ಪರ್ಧಾ ಮಿತ್ರರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಯಾವ ರೀತಿ ಎಸ್ ಎಸ್ ಸಿ ಅವರು ಇಯರ್ಲಿ ಕ್ಯಾಲೆಂಡರ್ನ ಬಿಡ್ತಾರೋ, ನೇಮಕಾತಿಯ ಕ್ಯಾಲೆಂಡರ್ನ ಬಿಡ್ತಾರೋ ಅದ್ರ ಬಗ್ಗೆ ನಾವು ವಿಡಿಯೋನೂ ಮಾಡಿದ್ವಿ. ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬಗ್ಗೆ ನಾವು ವಿಡಿಯೋನೂ ಮಾಡಿದ್ವಿ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ರೈಲ್ವೆ ಇಲಾಖೆಯವರು ಕೂಡ ಒಂದು ಇಯರ್ಲಿ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾಯಿದ್ದಾರೆ. ಆ ಇಲ ಇಯರ್ಲಿ ಕ್ಯಾಲೆಂಡರ್ ಪ್ರಕಾರ ಅವ್ರು ಏನು ಹೇಳಿದ್ರಪ್ಪ ಅಂತಂದರೆ, ಜನವರಿ ಮತ್ತು ಮಾರ್ಚ್ ನಡುವೆ ನಾವು ಎ ಎಲ್ ಪಿ ನೋಟಿಫಿಕೇಷನ್ ಮಾಡ್ತೇವೆ ಅಂತ ಹೇಳಿದರು. ಆ ಪ್ರಕಾರ ಜನವರಿಯೋ ಫೆಬ್ರವರಿಯಲ್ಲಿ ಎ ಎಲ್ ಪಿ ನೋಟಿಫಿಕೇಷನು ಆಯಿತು. ಏಪ್ರಿಲಿಂದ ಜೂನ್ವರೆಗೂ, ಜೂನ್ ಮಧ್ಯೆ ನಾವು ಟೆಕ್ನಿಷಿಯನ್ಸ್ ನಾವು ನೋಟಿಫಿಕೇಷನ್ ಮಾಡ್ತೇವೆ ಅಂತ ಹೇಳಿದರು. ಆ ಪ್ರಕಾರ ಟೆಕ್ನಿಷಿಯನ್ ನೋಟಿಫಿಕೇಷನ್ ಆಯಿತು. ಜುಲೈಯಿಂದ ಸೆಪ್ಟೆಂಬರ್ ನಡುವೆ N T P C degree level, ಗ್ಯಾಜುರೇ graduation level, under graduation level ಮತ್ತು ಜೂನಿಯರ್ ಇಂಜಿನಿಯರ್ ಮತ್ತು ಪ್ಯಾರಾಮೆಡಿಕಲ್ ಕೆಟಗರೀಸದ್ದು ನೋಟಿಫಿಕೇಷನ್ ಮಾಡ್ತೇವೆ ಅಂತಂದಿದ್ರು ಅಂದಿದ್ದರು. ಆ ಪ್ರಕಾರ ಜುಲೈ ಮತ್ತು ಸೆಪ್ಟೆಂಬರ್ ನಡುವೆ ಇವೆಲ್ಲ ನೋಟಿಫಿಕೇಷನ್ಗಳು ಆದವು. ಅದೇ ರೀತಿ ಅಕ್ಟೋಬರ್ ಮತ್ತು ಡಿಸೆಂಬರ್ ನಡುವೆ ಲೆವೆಲ್ ಒನ್, ಈ ಲೆವೆಲ್ ಒನ್ ಅಂತಂದರೆ ಏನು, ಇದೇ ಗ್ರೂಪ್ ಡಿ ಹುದ್ದೆ. ಲೆವೆಲ್ ಒನ್ ಅಂದರೆ ಗ್ರೂಪ್ ಡಿ ಹುದ್ದೆ ಮತ್ತು ಮಿನಿಸ್ಟ್ರಲ್ ಐಸೋಲೇಟೆಡ್ ಕೆಟಗರೀಸ್, ಇವೆರಡು ಹುದ್ದೆಗಳಿಗೆ ನಾವು ಅಕ್ಟೋಬರ್ ಮತ್ತು ಡಿಸೆಂಬರ್ ನಡುವೆ ನೋಟಿಫಿಕೇಷನ್ ಮಾಡ್ತೇವೆ ಅಂತ ಅವರು ಹೇಳಿದರು. ಆದರೆ ಡಿಸೆಂಬರ್ ಎಂಡ್ವರೆಗೂ, ಅಂದರೆ ಇಲ್ಲಿಯವರೆಗೂ ಡಿಸೆಂಬರ್ ಮುಗಿಯೋಕ್ಕೆ ಬಂತು, ಇಲ್ಲಿವರೆಗೂ ಈ ಹುದ್ದೆಗಳೇ ಇದಕ್ಕೆ ಒಂದು ಶಾರ್ಟ್ ನೋಟಿಸನ್ನು ಬಿಟ್ಟಿದ್ದರು. ಅಂದರೆ ಗ್ರೂಪ್ ಡಿ ರಿಲೇಟೆಡ್ ಯಾವುದೇ ರೀತಿಯಾದಂಥ ಶಾರ್ಟ್ ನೋಟಿಸ್ ಆಗಲಿ ಅಥವಾ ಒಂದು ನೋಟಿಫಿಕೇಷನ್ ಆಗಲಿ ಇಲ್ಲಿವರೆಗೂ ಬಿಟ್ಟಿರಲಿಲ್ಲ. ಆದರೆ ಇವತ್ತು ಒಂದು ಇಂಟರ್ನಲ್ ಸರ್ಕ್ಯುಲೇಷನ್ನ ವಾಟ್ಸಾಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಹರಿದಾಡ್ತಾ ಇದೆ. ಅದು ಯಾವುದು, ಅದರಲ್ಲಿ ಯಾವ್ಯಾವ ಮಾಹಿತಿ ಇದೆ ಅಂತ ನೋಡೋಣ. ಇಲ್ಲಿದೆ ನೋಡಿ, ಇದು ಇಂಟರ್ನಲ್ ಸರ್ಕ್ಯುಲೇಷನ್ ವೆಸ್ಟರ್ನ್ ರೈಲ್ವೆ ಮುಂಬೈಯವರು ಬಿಡುಗಡೆ ಮಾಡಿ ಮಾಡಿರುವಂಥದ್ದು. ಇದು ಅಫಿಷಿಯಲ್ ಆಗಿ ಯಾವುದೇ ವೆಬ್ಸೈಟ್ನಲ್ಲಿ ಎಲ್ಲೂ ಇನ್ನೂ ಬಂದಿಲ್ಲ, ಇಂಟರ್ನಲ್ ಸರ್ಕ್ಯುಲೇಷನ್ ಆಗಿದೆ. ಈ ಪ್ರಕಾರ ಮುಂದೆ ಬರುವಂಥ ಗ್ರೂಪ್ ಡಿ ಅಥವಾ ಲೆವೆಲ್ ಒನ್ ಹುದ್ದೆಗಳ ನೇಮಕಾತಿ ಬಗ್ಗೆ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲೇ ನೋಡಿ, ಒಂದು ನಿಮಿಷ.
ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿ ನೋಡಿ, ಇವು ಯಾವ್ಯಾವ ಸ್ಟೇಜಲ್ಲಿ ನೀವು ಅವರಿಗೆ ಮಾಹಿತಿಯನ್ನು ನೀಡಬೇಕು ಅನ್ನೋದನ್ನು ಅವರು ಕೊಟ್ಟಿದ್ದಾರೆ. ಈ ಪ್ರಕಾರ ಮೂರು ಒಂದು ಎರಡು ಸಾವಿರ ಇಪ್ಪತ್ತೈದರ ನಂತರ ನಿಮ್ಮ ಗ್ರೂಪ್ ಡಿ ಹುದ್ದೆಯ ನೋಟಿಫಿಕೇಷನ್ ಬರುವ ಸಾಧ್ಯತೆ ಇದೆ, ಅಥವಾ ಮೂರು ಒಂದು ಎರಡು ಸಾವಿರ ಇಪ್ಪತ್ತೈದರ ನಂತರ ನಿಮ್ಮ ಅಪ್ಲಿಕೇಶನ್ಗಳು ಸ್ಟಾರ್ಟ್ ಆಗ್ತವೆ. ಹಾಗಾದರೆ ಎಷ್ಟು ಹುದ್ದೆಗಳಿಗೆ ಅವರು ನೋಟಿಫಿಕೇಷನ್ ಮಾಡ್ತಾರೆ ಅಂತಂದರೆ ಇಲ್ಲಿ ಅದರ ಬಗ್ಗೆ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಇಲ್ಲಿದೆ ನೋಡಿರಿ, ಒಟ್ಟು ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳಿಗೆ ನಾವು ನೋಟಿಫಿಕೇಷನ್ ಮಾಡ್ತೇವೆ ಅಂತ ಅವರು ಹೇಳಿದ್ದಾರೆ. ಸರ್, ಇದು ಯಾಕೆ ಇಷ್ಟೇ ಪೋಸ್ಟ್ ಇರುತ್ತಾ ಅಂತಂದರೆ, ಇಲ್ಲ, ಇದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಪೋಸ್ಟ್ ಆಗುವ ಸಾಧ್ಯತೆ ಇದೆ. ಯಾಕಂದರೆ ಈ ಹಿಂದೆ ಎ ಎಲ್ ಪಿ ಮತ್ತು ಟೆಕ್ನಿಷಿಯನ್ ಹುದ್ದೆಗಳನ್ನು ಕಡಿಮೆ ಹುದ್ದೆಗಳು ಕರೆದಿದ್ದರು, ಅದು ಬರ್ತಾ ಬರ್ತಾ ಅದಕ್ಕೆ ಹುದ್ದೆಗಳನ್ನ ಆ್ಯಡ್ ಮಾಡಿ ಹುದ್ದೆಗಳನ್ನ ಹೆಚ್ಚಿಗೆ ಮಾಡ್ತಾರೆ. ಅದೇ ರೀತಿ ಗ್ರೂಪ್ ಡಿ ಹುದ್ದೆಗಳು ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳನ್ನು ಕರೆಯುವ ಸಾಧ್ಯತೆ ಇದೆ. ನೋಟಿಫಿಕೇಷನ್ ಯಾವಾಗ ಬರುತ್ತೆ ಅಂತಂದರೆ ಅತಿ ಶೀಘ್ರದಲ್ಲೇ ನಿಮ್ಮ ಅಫಿಷಿಯಲ್ ನೋಟಿಫಿಕೇಷನ್ನು ಬರುತ್ತೆ. ಮೇ ಬಿ ಜನವರಿ ಫಸ್ಟ್ ಅಥವಾ ಸೆಕೆಂಡ್ ವೀಕಿಂದ ನಿಮ್ಮ ಅಪ್ಲಿಕೇಶನ್ಸು ಸ್ಟಾರ್ಟ್ ಆಗುತ್ತೆ. ಓಕೆ, ಹಾಗಾದರೆ ಈ ರೈಲ್ವೇ ಗ್ರೂಪ್ ಡಿ ನೇಮಕಾತಿ ವಿಧಾನ ಯಾವ್ಯಾವ ರೀತಿ ಇರುತ್ತೆ ನೋಡ್ಕೊತ ಹೋಗೋಣ. ಮೊದಲನೇದು, ನಿಮ್ಮ ವಿದ್ಯಾರ್ಥಿ ಏನಾಗಿರ್ಬೇಕಂತಂದರೆ ಟೆಂತ್ ಪಾಸ್ ಅಥವಾ tenth plus sorry tenth pass ಮತ್ತು I T maximum eighty percent ನಿಮ್ಮ ಹುದ್ದೆಗಳು ಟೆಂತ್ ಪಾಸ್ ಮತ್ತು I T I ಮೇಲೇ ಇರುತ್ತೆ. ಯಾರ್ಯಾರು I T I ಮಾಡಿದಂಥ ವಿದ್ಯಾರ್ಥಿಗಳು ಇದ್ದೀರಾ ಅವರಿಗೆ ನಿಮಗಿದೊಂದು ಸುವರ್ಣ ಅವಕಾಶ. ಆಮೇಲೆ ಟ್ವೆಂಟಿ ಪರ್ಸೆಂಟ್ ಹುದ್ದೆಗಳು ಓನ್ಲಿ ಟೆಂತ್ ಮೇಲೆ ಇರುವ ಸಾಧ್ಯತೆ ಇದೆ. ನಿಮ್ಮ ಅಫಿಷಿಯಲ್ ನೋಟಿಫಿಕೇಷನ್ ಬಂದ ಮೇಲೆ ಅದು ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಇನ್ನು ವಯಸ್ಸು ಅಥವಾ ಏಜ್ ಏನು ಬೇಕಾಗುತ್ತೆ ಅಂತಂದರೆ ಜಲ್ ಸಾರಿ ಜನ್ರಲ್ನವರಿಗೆ ಹದಿನೆಂಟರಿಂದ ಮೂವತ್ತು ವರ್ಷ, ಒ ಬಿ ಸಿ ಅವರಿಗೆ ಹದಿನೆಂಟರಿಂದ ಮೂವತ್ತ್ಮೂರು ವರ್ಷ, ಎಸ್ ಸಿ ಎಸ್ ಟಿ ಅವರಿಗೆ ಹದಿನೆಂಟರಿಂದ ಮೂವತ್ತೈದು ವರ್ಷ ಇರುತ್ತೆ. ಈ ಕೋವಿಡ್ ಇಲ್ಲಿ ಬಂದಿರೋದ್ರಿಂದ ಪ್ರತಿಯೊಂದು ಇವರಿಗೆ ಮೂರು ಮೂರು ವರ್ಷ ರಿಲ್ಯಾಕ್ಸೇಷನ್ ಕೊಡುವ ಸಾಧ್ಯತೆ ಇದೆ. ಎನ್ ಟಿ ಪಿ ಸಿ ಒಳಗೂ ಕೊಟ್ಟಿದ್ದಾರೆ, ಅದೇ ರೀತಿ ಇಲ್ಲೂ ಕೊಡುವ ಸಾಧ್ಯತೆ ಇದೆ. ಓಕೆ, ನಿಮ್ಮ ನೇಮಕಾತಿ ವಿಧಾನ ಯಾವ ರೀತಿ ಇರುತ್ತೆ, ಗ್ರೂಪ್ ಡಿಯ ನೇಮಕಾತಿ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ, ಒಂದನೇದು ಸಿ ಬಿ ಟಿ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಇರುತ್ತೆ, ಆಮೇಲೆ ದೈಹಿಕ ಸಾಮರ್ಥ್ಯ ಇರುತ್ತೆ, ಅದಾದ ನಂತರ ದಾಖಲೆ ಪರಿಶೀಲನೆ ಇರ್ತೈತೆ, ಕೊನೆಯದಾಗಿ ವೈದ್ಯಕೀಯ ಪರೀಕ್ಷೆ. ಈ ನಾಲ್ಕು ಹಂತ ಒಳಗೆ ನಿಮ್ಮ ನೇಮಕಾತಿ ನಡೀತದೆ. ಓಕೆ, ಹಾಗಾದರೆ ನಿಮ್ಮ ಪರೀಕ್ಷಾ ವಿಧಾನ ಹೆಂಗಿರುತ್ತೆ, ಯಾವ ರೀತಿ ಇರುತ್ತೆ, ಯಾವ್ಯಾವ ಸಬ್ಜೆಕ್ಟ್ ನಿಮ್ಮಲ್ಲಿ ಇಲ್ಲೇ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ ಅಂತಂದು, ಮೊದಲನೇದು ಜನರಲ್ ಸೈನ್ಸ್, ಸಾಮಾನ್ಯ ವಿಜ್ಞಾನ. ಸಾಮಾನ್ಯ ವಿಜ್ಞಾನದ ಮೇಲೆ ಇಪ್ಪತ್ತೈದು ಪ್ರಶ್ನೆಗಳಿರ್ತಾವೆ, ಇಪ್ಪತ್ತೈದು ಅಂಕಗಳು ಇರುತ್ತೆ.
ಗಣಿತ ಗಣಿತದ ಮೇಲೆ ಇಪ್ಪತ್ತೈದು ಪ್ರಶ್ನೆಗಳಿರ್ತವೆ, ಇಪ್ಪತ್ತೈದು ಅಂಕಗಳು. ಆಮೇಲೆ ತಾರ್ಕಿಕ ಸಾಮರ್ಥ್ಯ ಅಂದರೆ ರೀಸನಿಂಗ್, ರೀಸನಿಂಗ್ ಮೇಲೆ ಮೂವತ್ತು ಪ್ರಶ್ನೆಗಳಿರ್ತವೆ, ಮೂವತ್ತು ಅಂಕಗಳಿರ್ತವೆ. ಅದಾದ ನಂತರ ಕೊನೆಯದಾಗಿ ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ಘಟನೆ ಮೇಲೆ ಇಪ್ಪತ್ತು ಪ್ರಶ್ನೆಗಳಿರ್ತವೆ, ಇಪ್ಪತ್ತು ಅಂಕಗಳು ಇರ್ತವೆ. ಒಟ್ಟು ನೂರು ಪ್ರಶ್ನೆಗಳು, ನೂರು ಅಂಕಗಳು, ತೊಂಬತ್ತು ನಿಮಿಷ ನಿಮ್ಮ ಪರೀಕ್ಷಾ ಸಮಯ ಇರ್ತೈತೆ ಮತ್ತು ಒನ್ ಥರ್ಡ್ ನಿಮ್ಮ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಅಂದರೆ ಮೂರು ಪ್ರಶ್ನೆಗಳು ತಪ್ಪಾದರೆ ಒಂದು ಅಂಕ ನಿಮ್ಮದು ಮೈನಸ್ ಆಗುತ್ತೆ. ಇನ್ನು ದೈಹಿಕ ಸಾಮರ್ಥ್ಯ ಯಾವ್ಯಾವ ರೀತಿ ಇರುತ್ತೆ ಅಂತಂದರೆ, ಪುರುಷರಿಗೆ ನೂರು ಮೀಟ್ರ್ ಓಟವನ್ನು ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ಗಳಲ್ಲಿ ಓಡಬೇಕು. ಅದರ ಜೊತೆಗೆ ಮೂವತ್ತೈದು ಕೆ ಜಿ ಭಾರವನ್ನು ಹೊತ್ತುಕೊಂಡು ನೂರು ಮೀಟರ್ ಓಟ ಎರಡು ನಿಮಿಷಗಳಲ್ಲಿ ಓಡಬೇಕು. ಒಂದು ನೂ ಸಾವಿರ ಮೀಟರ್ ಓಟ ನಾಲ್ಕು ನಿಮಿಷ ಹದಿನೈದು ಸೆಕೆಂಡ್ಗಳಲ್ಲಿ ಓಡಬೇಕು. ಎರಡನೇದು ಮೂವತ್ತೈದು ಕೆ ಜಿ ಭಾರವನ್ನು ಹೊತ್ಕೊಂಡು ನೂರು ಮೀಟರ್ ಓಟ ಎರಡು ನಿಮಿಷಗಳಲ್ಲಿ ನೀವು ಓಡಬೇಕು ಆಗುತ್ತೆ. ಇನ್ನು ಮಹಿಳೆಯರಿಗೆ ಸಾವಿರ ಮೀಟರ್ ಓಟವನ್ನು ಐದು ನಿಮಿಷ ನಲವತ್ತು ಸೆಕೆಂಡ್ಗಳಲ್ಲಿ ನೀವು ಓಡಬೇಕು. ಎರಡನೇದು ಇಪ್ಪತ್ತು ಕೆ ಜಿ ಭಾರವನ್ನು ಹೊತ್ತುಕೊಂಡು ನೂರು ಮೀಟರ್ ಓಟವನ್ನು ಎರಡು ನಿಮಿಷಗಳಲ್ಲಿ ಓಡಬೇಕು. ಇವೆರಡು ರೀ ಎರಡು ಫಿಸಿಕಲ್ ನಿಮ್ಮ ಪುರುಷರಿಗೂ ಇದಿರುತ್ತೆ, ಈ ರೀತಿ ನಿಮ್ಮ ಮಹಿಳೆಯರಿಗೆ ಇರುತ್ತೆ. ಇದಾದಮೇಲೆ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರುತ್ತೆ. ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆದಮೇಲೆ ನಿಮ್ಮ ಮೆಡಿಕಲ್ ಇರುತ್ತೆ. ಮೆಡಿಕಲ್ ಆದಿಂದ ನಿಮ್ಮ ನೇಮಕಾತಿ ಪ್ರಕ್ರಿಯೆ ಪೂರ್ಣಗೊಳ್ಳುತ್ತೆ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಇನ್ನು ಜನವರಿ ಫಸ್ಟ್ ಯಾ ಸೆಕೆಂಡ್ ವೀಕ್ನಲ್ಲಿ ನೋಟಿಫಿಕೇಷನ್ ಆಗೇ ಆಗುತ್ತೆ. ಹಾಗಾಗಿ ಯಾರ್ಯಾರು ಟೆಂತ್ ಪಾಸ್ ಮತ್ತು I T I, ಅದರಲ್ಲಿ ವಿಶೇಷವಾಗಿ I T I ಮಾಡಿದಾರೋ ಅವರಿಗೆ ಇದೊಂದು ಸುವರ್ಣ ಅವಕಾಶ. ಹಾಗಾಗಿ ಈಗಿನಿಂದನೇ ನೀವು ತಯಾರಿಯನ್ನು ಮಾಡಿರಿ. ಅದಕ್ಕೆ ಯಾವ ರೀತಿ ತಯಾರಿಯನ್ನು ಮಾಡಬೇಕು, ಅದರದ ಪಠ್ಯಕ್ರಮ ಏನೇನಿರುತ್ತೆ ಮತ್ತು ಎಕ್ಸಾಮ್ ಯಾವ್ಯಾವ ರೀತಿ ನಡೀತದೆ, ಅದನ್ನೆಲ್ಲವನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಮತ್ತು ಅದಕ್ಕೆ ರಿಲೇಟೆಡ್ ಬುಕ್ಸ್ ಯಾವಿದಾವೋ ಕನ್ನಡದಲ್ಲಿ, ವಿಶೇಷವಾಗಿ ಪರೀಕ್ಷೆ ಕನ್ನಡದಲ್ಲಿನೇ ಇರುತ್ತೆ. ಹಾಗಾಗಿ ಕನ್ನಡದಲ್ಲಿ ಅದಕ್ಕೆ ಯಾವ ಬುಕ್ಸ್ ಇದ್ದಾವೆ, ಏನು ಅದು ಎಲ್ಲಿ ಸಿಗುತ್ತೆ ಅನ್ನೋದು ಮತ್ತು ಅದರ ಫ್ಲಿಪ್ಕಾರ್ಟ್ ಲಿಂಕನ್ನು ಕೂಡ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೇನೆ. ಅಲ್ಲೂ ಬೈ ಮಾಡಿಕೊಂಡು ನೀವು ಪರೀಕ್ಷಾ ಸಿದ್ಧತೆಯನ್ನು ಪ್ರಾರಂಭ ಮಾಡ್ಬೋದು. ಓಕೆ, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.